ಜಿಲ್ಲಾಧ್ಯಕ್ಷರಾದಂಥ ಧರ್ಮಣ್ಣ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ ಸರ್, ಶಿವಶಂಕರ್ ಮಾತಾಡ್ತಾ ಇರೋದು.
ನಮಸ್ಕಾರ ಸರ್. ನಮಸ್ಕಾರ.
ಎಸ್ ಸರ್, ಈಗ ನಾವು ಬೆಳಗ್ಗೆಯಿಂದ ಈ ವಿಚಾರಕ್ಕೆ ಸಂಬಂಧಪಟ್ಟಂತ ಸುದ್ದಿ ಮಾಡ್ತಾನೆ ಇದ್ದೀವಿ. ಈ ಸ್ಪರ್ಶ ಆಸ್ಪತ್ರೆ ಇದೆಯಲ್ಲ, ಬಹುಶಃ ಇವರು ಸರ್ವಿಸ್ ಕೊಡೋದಕ್ಕಿಂತ ಹೆಚ್ಚಾಗಿ ಲೂಟಿ ಮಾಡೋದೇ ಜಾಸ್ತಿ ಆಗೋಗಿದೆ ಅಂತ ಅನ್ನಿಸ್ತಾ ಇದೆ ಅಂತ, ಅದಕ್ಕೆ ಕರವೇ ಈಗ ಮುಂದೆ ಬಂದಿರೋದು ಅಂತ.
ಆಗ್ಲಿ ಸರ್. ಎಲ್ಲ ಕಲಿಯುಗ ಕಲಿಯುಗದ ನರಭಕ್ಷಕರು ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ಕಲಿಯುಗದ ನರಭಕ್ಷಕರು ಅಂತ ಹೇಳ್ಬೋದು. ಯಾಕೆಂದ್ರೆ ಒಬ್ಬ ರೋಗಿ ಹಾಸ್ಪಿಟ್ಲಿಗೆ ಹೋದಾಗ ಅವನ್ನ ಯಾವ ರೀತಿಯಲ್ಲಿ ಅವನಿಂದ ಹಣವನ್ನ ಪೀಕ್ಬಹುದು ಅನ್ನೋದನ್ನ ತುಂಬಾ ಚೆನ್ನಾಗಿ ಅವರ ಮೆಡಿಕಲ್ ಮಾಫಿಯಾದಿಂದ ತಿಳಿಸ್ಕೊಡ್ತವ್ರೆ ಜನಕ್ಕೆ.
ಹ್ಮ್ ಹ್ಮ್ ಹ್ಮ್
ಇದೊಂದು ದೊಡ್ಡ ದಂಧೆ ಆಗೋಗಿದೆ ಇದು. ಮೆಡಿಕಲ್ ಮಾಫಿಯಾ ಅನ್ನೋದು ದೊಡ್ಡ ದಂಧೆ.
ಓಕೆ.
ಗ್ಯಾರೇಜ್ಗೆ ಹೋದ್ ಗಾಡಿ ಎಷ್ಟು ಅದ್ರ ರಿಪೇರಿ ಖರ್ಚು ಅಂತ ಹೆಂಗ್ ಹೇಳಕ್ಕಾಗಲ್ವ, ಹಂಗೆ ಇವತ್ತು ಹಾಸ್ಪಿಟ್ಲಿಗೆ ಹೋದ್ ಬಾಡಿ ರಿಪೇರಿ ಖರ್ಚು ಎಷ್ಟು ಅಂತ ಇವತ್ತೊಂದು ಫಿಕ್ಸೆಡ್ ಇಲ್ಲ ಅದಕ್ಕೆ.
ಹ್ಮ್
ಅವ್ರು ಹೇಳ್ದಷ್ಟು
ಹ್ಮ್
ನಾನ್ ನೆನ್ನೆ ಎತ್ತಿರುವಂತ ವಿಚಾರದ ಹೇಳಕ್ ಹೊರಟ್ರೆ ಆ ಕುಟುಂಬ ಬಂದು ತುಂಬಾ ಬಡಪಾಯಿಗಳು, ಕೂಲಿ ನಾಲಿ ಮಾಡ್ಕೊಂಡು ಬದುಕುವಂತ ಜನ, ದಿನಕ್ಕೆ ಐನೂರು ರೂಪಾಯಿ ಕೂಲಿ ಕೆಲ್ಸಕ್ಕೆ ಹೋಗ್ತಾರೆ.
ಹ್ಮ್ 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 ಹ್ಮ್
ಅಂತ ಜನ, ಎರಡು ಹೆಣ್ಣು ಮಕ್ಳಿದಾವೆ, ಅವ್ರು ಓದ್ಸೋದು ಕಷ್ಟ ಅವ್ರ ಕೈಲಿ.
ಹ್ಮ್
ಅಂತ ಕುಟುಂಬ ಹತ್ತೂವರೆ ಲಕ್ಷವನ್ನ ಊರ್ ಜನರ ಹತ್ರ ಎಲ್ಲ ಭಿಕ್ಷೆ ಬೇಡಿ ತರ್ತಾರೆ ಅಂದ್ರೆ ಆ ಕುಟುಂಬದ ಜೊತೆಯಲ್ಲಿ ಒಂದು ಜೀವವನ್ನ, ಒಂದು ಪ್ರಾಣವನ್ನ ಮುಂದಿಟ್ಕೊಂಡು ಹಣವನ್ನ ಮಾಡ್ತಾರೆ ಅಂದ್ರೆ
ಹ್ಮ್
ಸಮಾಜಕ್ಕೆ ಏನ್ ಸಂದೇಶ ಕೊಡ್ಲಿಕ್ಕೆ ಕೊಟ್ಟಿದ್ದಾರೆ ಇವರೆಲ್ಲ?
ಕರೆಕ್ಟು.
ಇದ್ರ ಹಿಂದೆ ಇರುವಂತವ್ರು ದೊಡ್ಡ ದೊಡ್ಡ ರಾಜಕಾರಣಿಗಳು, ಈ ಹಾಸ್ಪಿಟ್ಲ್ ಹಿಂದೆ ಇರುವಂತವ್ರು,
ಹ್ಮ್ ಹ್ಮ್ ಹ್ಮ್
ದಾವಣಗೆರೆ ಸಾವ್ಕಾರ್ ಅಂತ ಅಂತ ಹೇಳ್ಕೊಳ್ಳುವಂತ ಒಂದು ಕುಟುಂಬ.
ಹ್ಮ್ ಹ್ಮ್ ಓಕೆ.
ನಾನ್ ಹೇಳೋದೇನು ಅಂದ್ರೆ, ಹಣ ಮಾಡ್ಲಿಕ್ಕೆ ಯಾಕೆ ಇಂಥ ಆ ಒಂದು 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 ಪ್ರಾಣದ ಜೊತೆಲಿ ಆಟ ಆಡ್ಕೊಂಡು ಹಣ ಮಾಡುವಂತ ವಿಚಾರಗಳು ನಿಮ್ಗೆ ಯಾಕೆ ಬರುತ್ತೆ ತಲೆಯಲ್ಲಿ?
ಹ್ಮ್ ಹ್ಮ್ ಹೌದು.
ಇವತ್ ನೋಡಿದೀರಾ, ಯಾರ್ಯಾರು ಯಾವಾಗ ಸಾವಾಗುತ್ತೋ, ಯಾರು ಯಾವಾಗ ಮೇಲ್ಕು ಹೋಗ್ತಾರ ಗೊತ್ತಿಲ್ಲ. ಹಿಂಗೆಲ್ಲ ಲೂಟಿ ಹೊಡೆದು ತಿಂದು ಬದುಕನ್ನು ಸಾಗಿಸ್ಬೇಕನ್ನೋದು ಇವತ್ತು ನಮ್ ಪ್ರಶ್ನೆ ಆಗಿದೆ.
ಹ್ಮ್
ನೋಡಿ, ಅವ್ರ ತಲೆಗೆ ಏಟ್ ಬಿದ್ದಿದೆ ಅಂತ ಹೋಗ್ತಾರೆ, ಆ ಸರ್ಜರಿಯನ್ನ ಅಲ್ಲಿ ಆ ಜಾಗವನ್ನ ಓಪನ್ ಮಾಡ್ತಾರೆ, ಅಲ್ಲಿ ಇರುವಂತ ಮೂಳೆ ಪೀಸ್ನ ತೆಗಿಬೇಕಾಗಿರುತ್ತೆ, ಎಲ್ಲ ತೆಗಿತಾರೆ ಒಡೆದೋಗಿರೋ ಮೂಳೆ ಪೀಸ್ನ.
ಹ್ಮ್
ಆದ್ರೆ ಒಂದ್ ಇಂಚಿನ ಮೂಳೆ ಪೀಸ್ನ ಅಲ್ಲೇ ಬಿಟ್ಟು ಸರ್ಜರಿಯನ್ನ ಕ್ಲೋಸ್ ಮಾಡ್ತಾರೆ.
ಹ್ಮ್
ಕ್ಲೋಸ್ ಮಾಡಿ ಅದು ಒಂದು ನಾಲ್ಕೈದು ದಿನ ಆದ ನಂತರ ರಿಯಾಕ್ಟ್ ಆಗುತ್ತೆ ಆ ಮೂಳೆ, ಒಳಗಡೆ ಬಿಟ್ಟಿರುವಂತ ಮೂಳೆ ರಿಯಾಕ್ಟ್ ಆಗಿ ಮೆಂಟಲ್ ತರ ಆಡಕ್ ಶುರು ಮಾಡಿದಾಗ ಮತ್ತೆ ಇವನ್ಗೆ ಯಾಕೋ ಹುಷಾರಾಗಿಲ್ಲ ಅಂತ ಹೇಳಿ ನಾವ್ ಇಲ್ಲ ಬೇರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀವಿ, ನಮಗೆ ಬರ್ಕೊಡಿ ಅಂತ ಹೇಳಿ ಕೇಳಿದಾಗ, ಅಲ್ಲ ಅದ್ರ ಅವಶ್ಯಕತೆ ಇಲ್ಲ, ನೀವು ರಿಯಾಬ್ ಸೆಂಟ್ರಿಗೆ ಕರ್ಕೊಂಡು ಹೋಗಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅಂದ್ರೆ ಆ ಎಲ್ಲಿಗೆ ಬಂದಿದೆ ಇವ್ರ ಮೆಡಿಕಲ್ ದಂಧೆ ಅಂತ ನಾನು ಕೇಳೋದು.
ಹ್ಮ್ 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 ಖಂಡಿತ ಸರ್. ಈಗ
ಇವ್ರೇ ಇವ್ರು ಹುಷಾರ್ ಮಾಡಕ್ ಆಗದೆ ಇರೋದನ್ನ ರಿಯಾಬ್ ಸೆಂಟ್ರಲ್ ಮಾಡ್ಲಿಕ್ಕೆ ಸಾಧ್ಯನಾ?
ಕರೆಕ್ಟ್ ಕರೆಕ್ಟು,
ಅಂದ್ರೆ ಆ ಬಡವನ ಹತ್ತುವರೆ ಲಕ್ಷ ಹಂಗಾದ್ರೆ ಏನಾಯ್ತು?
ಹೌದು.
ಅದಕ್ಕೆ ಕೊಟ್ಟಂತ ಬೆಲೆ ಇದೇನಾ ಸ್ಪರ್ಶ ಆಸ್ಪತ್ರೆ?
ಹ್ಮ್ ಓಕೆ
ಅದೇ ಇವತ್ತು ಆ ಏನು ಬಿ ಜಿ ಎಸ್ ಹಾಸ್ಪಿಟಲ್ ಅಲ್ಲಿ ಸರ್ಜರಿ ಮಾಡಿಸಿದ್ದಾರೆ, ಮೂರುವರೆ ಲಕ್ಷ ಖರ್ಚಾಗಿದೆ. ಇವತ್ತು ಆ ವ್ಯಕ್ತಿ ಚೆನ್ನಾಗಿದ್ದಾರೆ, ಆರಾಮಾಗಿ ಓಡಾಡ್ತಿದ್ದಾರೆ.
ಓಕೆ ಹಾಂ ಹಾಂ ಹಾಂ
ಯಾಕೆ ಅಲ್ಲಿ ಆ ಹಾಸ್ಪಿಟ್ಲ್ ಸಿಕ್ಕಂತ ನ್ಯಾಯ ಈ ಹಾಸ್ಪಿಟ್ಲ್ ಯಾಕೆ ಸಿಗ್ಲಿಲ್ಲ?
ಖಂಡಿತ ಖಂಡಿತ ಸರ್. ಈ ನಿಜ ಈ ಈ- ಈ ಹೋರಾಟಕ್ಕೆ ಪ್ರತಿಯೊಬ್ಬರು ಸಹ ಕೈ ಜೋಡಿಸಬೇಕು. ಕರವೇ ಜೊತೆಗೆ ಸದಾಕಾಲ ಬಿ ಟಿವಿ ಇರುತ್ತೆ. ನಿಮ್ಮ ಹೋರಾಟವನ್ನು ಮುಂದುವರಿಸಿ, ಪಾಪ ಬಡ ಕುಟುಂಬಕ್ಕೆ ನ್ಯಾಯ ಒದಗಿಸ್ಕೊಡಿ. Thank you B T V ಜೊತೆ ಮಾತನಾಡಿದ್ದಕ್ಕೆ.
ಈಗ ನಮಗ್ ನಮಗಿರುವಂತ ಉದ್ದೇಶ ಸ್ಪರ್ಶ ಹಾಸ್ಪಿಟ್ಲ್ ಇಂದ ಏನು ಆ ಕುಟುಂಬಕ್ಕಾಗಿರುವಂತ ಅನ್ಯಾಯವನ್ನ ತುಂಬಿಕೊಡ್ಬೇಕು ಅನ್ನೋ ವಿಚಾರವನ್ನ ನಿನ್ನೆ ನಾನು ದೊಡ್ಡ ಧ್ವನಿಯಲ್ಲೇ ಜೋರಾಗಿ ಕೇಳಿರುವಂತದ್ದಾಗಿದೆ.
ಹ್ಮ್ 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 ಹ್ಮ್
ಅವರು ಸೋಮವಾರ ಅದಕ್ಕೆ ಪರಿಹಾರ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಓಕೆ
ಸೋಮವಾರ ಪರಿಹಾರ ಕೊಡ್ಲಿಲ್ಲ ಅಂದ್ರೆ ರಕ್ಷಣಾ ವೇದಿಕೆ ಕೈ ಇಟ್ಟಂತ ಕೆಲಸವನ್ನು ಯಾವತ್ತು ಹಿಂದೆ ಇಟ್ಟರಂತ ಇತಿಹಾಸ ಇಲ್ಲ.
ಹ್ಮ್ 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 ಹ್ಮ್
ನಾವು ಮತ್ತೊಂದಕ್ಕೆ ಈಗ ಆಲ್ರೆಡಿ ನಮ್ಮ ಹತ್ರ ಮೂವತ್ತು ನಲ್ವತ್ತು ಕೇಸ್ಗಳಿದಾವೆ, ಇನ್ನೂ ನಾಲ್ಕು ಕೇಸ್ ಬಿದ್ರು ಪರವಾಗಿಲ್ಲ, ಆ ಕುಟುಂಬಕ್ಕೆ ನ್ಯಾಯ ಕೊಡ್ಸೇ ಕೊಡಿಸ್ತೀವಿ, ಆ ಕುಟುಂಬದ ಪರವಾಗಿ ನಿಂತೇ ನಿಲ್ತೀವಿ.
Thank you sir, B T V ಜೊತೆ ಮಾತನಾಡಿದ್ದಕ್ಕೆ.